ರಘು, ಇದೀಗ ಅಂದರೆ ಎಲ್ಲ ಗೊಂದಲಗಳಿಗೆ ಸಿದ್ದರಾಮಯ್ಯನವರು ಅಥಾರಿಟೇಟಿವ್ ಆಗಿ, ಅಧಿಕಾರಯುತವಾಗಿ ಇವತ್ತು ತೆರೆ ಎಳ್ತಿದ್ದಾರೆ. ಸೊ ಇನ್ಮೇಲೆ BJPಯವರು, ಆಮ್ ಆದ್ಮಿಯವರು, JDS ಅವರು ಮಾತಾಡಲ್ಲ ಬಿಡಿ. ಈಗ ನಿಖಿಲ್ ಕುಮಾರಸ್ವಾಮಿ ಹೇಳಿರೋ ಹೇಳಿಕೆ ಹೆಂಗಿತ್ತು ಅಂದರೆ, ರಾಜ್ಯಕ್ಕೆ ಕುಮಾರಣ್ಣ, ದೇಶಕ್ಕೆ ಮೋದಿ ಅಂತ.
ಸಿದ್ದರಾಮಣ್ಣ ಅಂತನಾ?
ಅಲ್ಲಲ್ಲ, ದೇಶಕ್ಕೆ ಮೋದಿ ಅಂತ ಅವ್ರು ಹೇಳಿದ್ದು. ಪಾಪ ಇಲ್ಲಿಗ BJP ಲೀಡರ್ಗಳು ಏನು ಮಾಡ್ಬೇಕು ನಮ್ಗೆ ಅರ್ಥ ಆಗಲಿಲ್ಲ. ಇವರು ಕೂಡ ಮೈತ್ರಿ ಪಕ್ಷದವರು. ನಿಖಿಲ್ ಮಾತದು, ನಿಖಿಲ್ ಹೇಳಿದ ಮಾತು.
ಸಿ
ನೆಕ್ಸ್ಟ್ ಈಗ ಸಿದ್ದರಾಮಯ್ಯನವರು ನಿರಾತಂಕ ಆಳ್ವಿಕೆ 5 ವರ್ಷಗಳಲ್ಲಿ.
ಅಲ್ಲ, ರಾಜ್ಯಕ್ಕೆ ಅಲ್ಲ ಅಲ್ಲ ನೋಡಿ, ಯಾವಾಗ್ಲೂ ಏನಂತ ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿತ್ತು. BJP ಅವರ ಎಂಟರ್ಟೈನ್ಮೆಂಟ್ ಅಂತ ಕೊಡ್ತಾ ಇದ್ರು, ನಾವು ನೋಡಿ ಎಂಜಾಯ್ ಮಾಡ್ತಾ ಇದ್ವಿ.
ಓಕೆ,
ರಾಜ್ಯದ ಜನತೆಗೆ ಈ ಮೂವಿಗಳು ಜಾಸ್ತಿ ಚೆನ್ನಾಗಿ ಬರ್ತಾ ಇಲ್ಲ ಇತ್ತೀಚೆಗೆ. ಒಳ್ಳೆ ಮೂವಿಗಳು ಬರ್ತಾ ಇರೋದ್ರಿಂದ, ಬರ್ದೇ ಇರೋದ್ರಿಂದ ಈ BJP ಅವ್ರು ಏನ್ ಮಾಡ್ತಾ ಇದ್ರು, ಈ ಹೊಸ ಹೊಸ ಆಟಗಳು, ಹೊಸ ಹೊಸ ನಾಟಕಗಳು, ಅದರಿಂದ ರಾಜ್ಯದ ಜನತೆ ಎಂಟರ್ಟೈನ್ಮೆಂಟ್ ತಗೊಂಡವ್ರೆ. ಸೊ ಎಂಟರ್ಟೈನ್ಮೆಂಟ್ ಮುಗೀತು, ಇನ್ನು ಸೀರಿಯಸ್ ಆಗಿ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಕ್ಲಿಯರ್ ಆಗಿ ಹೇಳಿದ್ದಾರೆ. ಡೇ 1 ಇಂದ ಹೈಕಮಾಂಡ್ ಆಗ್ಲಿ ಯಾರಾಗ್ಲಿ ಈ ರೀತಿ ಒಪ್ಪಂದ ಇದೆ ಅಂತ ಯಾರು ಹೇಳಿಲ್ಲ. ಮೊನ್ನೆ DK Shivakumar ಅವರು ಹೇಳಿಲ್ಲ. ಒಂದು ಸಿದ್ದರಾಮಯ್ಯನವರು ಇವತ್ತು ಕ್ಲಿಯರ್ ಆಗಿ ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ರೆಡಿ ಅಂತ ಹೇಳಿ.
ಸೊ ಇದರರ್ಥ DK Shivakumar ಅವರು ಎಲ್ಲಿಯೂ ಮುಖ್ಯಮಂತ್ರಿ ಪದವಿಗೆ ಆಸೆನೂ ಪಟ್ಟಿಲ್ಲ, ಅವರು ಬೇಡ ಅಂತ ಹೇಳಿ ಅವರು ಪದವಿ ತ್ಯಾಗ ಮಾಡಿ ಮೌನಕ್ಕೆ ಜಾರಿಬಿಟ್ಟಿದ್ದಾರೆ ಶಿವಕುಮಾರ್ ಅವರು.
ಸೊ ಅಲ್ಲ, ಯಾಕೆ ಅಲ್ಲ ಸನ್ಯಾಸಿನ ಅಲ್ಲ DK Shivakumar ಅಲ್ಲ, ಒಂದ್ ನಿಮಿಷ, DK Shivakumar ಸನ್ಯಾಸಿನ, DK Shivakumar ಸನ್ಯಾಸಿನ ಯಾಕೆ ಎಕ್ಸ್ಪೆಕ್ಟ್ ಮಾಡಬಾರ್ದ?
ಓಕೆ ರೀ, ಎರಡು ನೀವು ಹೇಳ್ತೀರಲ್ರಿ, ಒಪ್ಪಂದ ಏನು ಆಗಿಲ್ಲ, ಷರತ್ತುಗಳೇನು ಇಲ್ಲ ಅಂತೀರಾ.
ಅಲ್ಲ, ಒಪ್ಪಂದ ಒಪ್ಪಂದ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ,
ಈಗ DK Shivakumar ಸನ್ಯಾಸಿನ ಅಂತ ನೀವು ಹೇಳಿ, ನಾವೆಲ್ಲರೂ ಹೇಳಿದ್ವಿ ಸನ್ಯಾಸಿ ಅಂದ್ಬಿಟ್ಟು, ನಾವು ಅವ್ರು CM aspirant ಅಂತ ಹೇಳ್ತಾ ಇರೋದು ನಾವು.
ಸರ್, ಅವ್ರು ನೀವು
ಅಯ್ಯ ರಾಮ,
100% ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್ ಮಧ್ಯದಲ್ಲಿ
ಸರ್, ಒಂದೇ
ನಾವೇ ಆಸ್ಪಿರೆಂಟ್ ಅಂತ ಹೇಳ್ತಾ ಇದೀವಿ
ನೋಡಿ,
ಸರ್ ಸರ್ ಸರ್, ನನ್ಗೆ
ತಾನೇ.
ಒಂದ್ ನಿಮಿಷ DK,
ಒಂದು
ಒಂದೇ ಒಂದು ಕ್ವಶನ್ ಸರ್,
ಒಂದ್ ನಿಮಿಷ, ಒಂದ್
ನಿಮಿಷ ಬಂದು
ಒಂದೇ ಒಂದು ಕ್ವಶನ್ ಸರ್.
ನಿಮಿಷ DK
ಬಂದು ಬಂದೇ ಇದು.
ಅವ್ರು ಒಂದೇ ಒಂದು ಕ್ವಶನ್ ಕೇಳ್ಬಿಡಿ ಸರ್.
ಒಂದ್ ನಿಮಿಷ,
ಹಾಂ ಹಾಂ
ಅವರು ಕಾಂಗ್ರೆಸ್ ಪರವಾಗಿ ಬಂದಿದ್ದಾರಾ, DK Shivakumar ಬಂದಿದ್ದಾರಾ ಅಂತ ಕೇಳ್ಬಿಟ್ಟು ಸರ್.
ಒಂದ್ ನಿಮಿಷ ನೋಡಿ, DK Shivakumar ಅವರು ಪಕ್ಷಕ್ಕೆ 50 ವರ್ಷಗಳಿಂದ ಸತತವಾಗಿ 1985 ಇಂದ ಪಕ್ಷ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ಹಾಂ ಹೇಳಿ. ಹಾಂ,
ಪಕ್ಷದ ಹಲವಾರು ಏನು ಇವತ್ತು ಸಂಘಟನೆ ಇದೆ, 2019ರಲ್ಲಿ ಅವ್ರೇನು ತೆಗೆದುಕೊಂಡ್ರು, ಅವರ ಪಕ್ಷಕ್ಕೆ ಒಂದು ಮುಂಚೂಣಿ ತೆಗೆದುಕೊಂಡ ನಂತರನೇ ಇಷ್ಟೆಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಹುಮ್ಮಸ್ಸು ತೆಗೆದುಕೊಂಡು 2023ರಲ್ಲಿ ಚುನಾವಣೆಯನ್ನ ಜೋಡೆತ್ತುಗಳಲ್ಲಿ
straight trees are always cut first ಅಂತ, straight trees are always cut first ಅಂತ ಹೇಳಿ, ನೇರವಾದ ಮರಗಳನ್ನೇ ಮೊದಲು ಕಡಿಯೋದು ಅಂತ.
ಅಲ್ಲ ಅದು ಅಲ್ಲ, ಹೌದು, ಅದೇನು ಮಾಡೋಕ್ಕಾಗಲ್ಲ. ನೋಡಿ, ರಾಜಕೀಯ ಪಕ್ಷ ತೆಗೆದುಕೊಳ್ತಕ್ಕಂಥ ರಾಜಕೀಯ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ, ಅವ್ರು ಒಪ್ಕೊಂಡಿದ್ದಾರೆ.
ಓಕೆ
ಏನು CLP ಸಭೆಯಲ್ಲಿ ತೀರ್ಮಾನ ಆಯಿತು, 138 ಶಾಸಕರು ಸೇರ್ಕೊಂಡು ಮುಖ್ಯಮಂತ್ರಿ ಯಾರಾಗಬೇಕು, ಉಪಮುಖ್ಯಮಂತ್ರಿ ಯಾರಾಗಬೇಕು ಅಂತ ತೀರ್ಮಾನ ಆದ್ಮೇಲೆ ಅದರ ಅರ್ಥ ಅವರಿಬ್ರು ಒಪ್ಕೊಂಡಿದ್ದಾರೆ.
ಸರ್, ಉಪಮುಖ್ಯಮಂತ್ರಿ ಪಟ್ಟಕ್ಕೆ DK Shivakumar ಅವರು ತೃಪ್ತರು.
ಅಲ್ಲ, ತೃಪ್ತಿ ಒಪ್ಕೊಳ್ಳೋದು ಬೇರೆ, ತೃಪ್ತರು ಬೇರೆ.
ಓಕೆ,
ನೀವು ಹೈಕಮಾಂಡ್ ನಿರ್ಧಾರವನ್ನ ಇವರು ಪಕ್ಷದ ಶಿಸ್ತಿನ ಸಿಪಾಯಿ.
ಓಕೆ,
DK Shivakumar ಪಕ್ಷದ ಒಂದು ಏನು ಪಕ್ಷ ಇದೆ, ಪಕ್ಷನ ಮನೆ ದೇವರನ್ನು ದೇವರ ದೇವಸ್ಥಾನ ಅಂತ ಪೂಜಿಸುವಂತ
ಅಲ್ಲ, DK Shivakumar ಅವ್ರನ್ನ CM ಮಾಡಬೇಕು ಅಂತ ನೀವು ಅಂದುಕೊಂಡ್ರು, ಹೈಕಮಾಂಡ್ ಅಂದುಕೊಂಡ್ರು ಕೂಡ ಸಿದ್ದರಾಮಯ್ಯನವ್ರನ್ನ ಇಳಿಸೋ ಸ್ಟೇಜಲ್ಲಿ ಅದಿಲ್ವಲ್ಲ.
ಅಲ್ಲ, ಅದು ನಾವು ನೀವೇನು ತೀರ್ಮಾನ ಮಾಡೋಕ್ಕಾಗ್ತದೆ?
ಓಕೆ,
ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ಶಾಸಕರ ತೀರ್ಮಾನ ಮಾಡ್ತಾರೆ.
ಅಲ್ಲ, ಹೈಕಮಾಂಡ್ ಕೈಲಿ ಆಗ್ತಿಲ್ಲ ಅಂತಾನೆ ಇವತ್ತು ಬಹಿರಂಗವಾಗಿ ಸಿದ್ದರಾಮಯ್ಯನವರು ಆಚೆ ಬಂದು ಮಾತಾಡಿರೋದು ಇವತ್ತು, ಹೈಕಮಾಂಡ್ ಮಾಡಲಿ ನೋಡೋಣ ಅಂತೇಳಿ.
ಅಲ್ಲ, ಯಾರೇ ಅಲ್ಲ ನೋಡಿ, ಒಂದ್ ನಿಮಿಷ, ಹೈಕಮಾಂಡ್ ಯಾವತ್ತೂ ಹೇಳಿಲ್ಲ, DK Shivakumar ಅವರು ಯಾವತ್ತೂ ಹೇಳಿಲ್ಲ.
ಓಕೆ,
ಎಸ್, ನಾನೊಬ್ಬ ರಾಜಕೀಯ ಪಕ್ಷದಲ್ಲಿರೋದ್ರಿಂದ ನಾನು ಇರೋದು ಇದೇ ಕಾರಣಕ್ಕೆ. ಈಗ ನೀವು ಇಲ್ಲಿದ್ದೀರಿ, ನಾಳೆ ಇನ್ನೊಂದು ಹೈಯರ್ ಪೋಸ್ಟ್ಗೆ ಹೋಗ್ಬೇಕು ಅಂತ ಆಸೆ ಇದ್ದೇ ಇರ್ತದೆ.
ಓಕೆ.
ಯಾರು ಸನ್ಯಾಸಿಗಳಲ್ಲ, ರಾಜಕೀಯಕ್ಕೆ ಬಂದವರು ಯಾರು ಸನ್ಯಾಸಿಗಳಲ್ಲ. DK Shivakumar ಅವರು 50 ವರ್ಷದ ಸತತ ಪರಿಶ್ರಮವಾಗಿ ಕೆಲಸ ಮಾಡಿದ್ದಾರೆ. ಅಫ್ಕೋರ್ಸ್ ಅದೇ ರೀತಿ ಸಿದ್ದರಾಮಯ್ಯನವರ ವರ್ಚಸ್ಸಿನಿಂದ, ಈ ಜೋಡೆತ್ತುಗಳ ಟೀಮಿನಿಂದನೇ ನಾವು ಇವತ್ತು 2023 ಚುನಾವಣೆ ಗೆದ್ದಿರೋದು. ಆ ಗೆದ್ದಿರೋದ್ರಿಂದ ಆ ಜೋಡೆತ್ತುಗಳು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಯಾವಾಗ ಬದಲಾವಣೆ ಆಗ್ಬೇಕು?
ನೀವು ಜೋಡೆತ್ತು ಅಂದರೆ ಮಂಡ್ಯ ನೆನಪಾಗ್ಬಿಡ್ತದ್ರಿ, ಅದಕ್ಕೆ ಕೇಳಿದೆ. ಭಯ ಒಂಥರ, ನೀವು ಜೋಡೆತ್ತು ಅಂದರೆ ಒಂಥರ ಇದಾಗುತ್ತೆ.
ಇಲ್ಲ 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 ಇಲ್ಲ.
ಹಾಂ, ಓಕೆ.
ಈ ಏನು ಕಾಂಗ್ರೆಸ್ನ ಜೋಡೆತ್ತುಗಳು, DK ಕಾಂಗ್ರೆಸ್ನ ಜೋಡೆತ್ತುಗಳು,
Congress ಹಂಗೆ ಹೇಳಿ ಸರಿಯಾಗಿ. ಅಲ್ಲಿ ಅವಾಗ ಇಬ್ರು ಕೈ ಎತ್ತಿದ್ರು, ಅದಕ್ಕೆ ಅದೊಂದು ಆಮೇಲೆ ಏನಾಯಿತು ಅಂತ ಅದಕ್ಕೆ ಕೇಳಿದೆ ನಾನು.
ಕಾಂಗ್ರೆಸ್ನ ಜೋಡೆತ್ತುಗಳು ಸಿದ್ದರಾಮಯ್ಯ ಮತ್ತೆ DK Shivakumar ಅವರು ಸಮೃದ್ಧವಾಗಿ ಸುದೃಢವಾಗಿ ಸರ್ಕಾರವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಓಕೆ.
2028ರಲ್ಲೂ ನಾವೇ ಸರ್ಕಾರ ರಚನೆ ಮಾಡ್ತೀವಿ, ಬರ್ದಿಟ್ಕೊಳ್ಳಿ. ಇವತ್ತು
ಅಲ್ಲ, ಈಗ ಇಲ್ಲಿ ಇದು ಈಗ ಅವರು ಜೋಡೆತ್ತು ಅಂತ ಬಹಿರಂಗವಾಗಿ ಹೇಳ್ತಿದ್ದಾರೆ. ನಿಮ್ಮ ಪಾರ್ಟಿಲಿ ಕುಂಟೆತ್ತುಗಳ ಎರಡೂ, ರಾಜ್ಯಾಧ್ಯಕ್ಷರು ಪ್ರತಿಪಕ್ಷ ನಾಯಕರು ಒಗ್ಗಟ್ಟೆ ಇರಲ್ಲ, ಕಿತ್ತಾಡ್ತಾರೆ.
ಮಲ್ಗಿರೋ ಎತ್ತುಗಳು,
ರಾಜ್ಯಾಧ್ಯಕ್ಷರಿಗೆ ಒಂದೊಂದು ವರ್ಷಕ್ಕೆ ಒಂದೊಂದು ಟೆಸ್ಟು, ಒಂದೊಂದು ವರ್ಷಕ್ಕೊಂದು ಆನ್ಯುವಲ್ ಎಕ್ಸಾಮ್ಸು ನಿಮ್ಮ ರಾಜ್ಯಾಧ್ಯಕ್ಷರಿಗೆ ಚೇಂಜ್ ಆಗಿಬಿಡ್ತಾರೆ, ಹಾಗೆ ಹಿಂಗೆ ಅಂತ. ಇದೇನು ಕತೆ ರೀ, ನಿಮ್ದು ಎಲ್ಲಿಗೆ ಬಂತು ಅಂತ?
ಸದಾ ಚಟುವಟಿಕೆಯಿಂದ ಇರುವಂತ ಪಕ್ಷಕ್ಕೆ ಅದು ಡೆಮೊಕ್ರೆಟಿಕ್ ಆಗಿ ಇರುತ್ತೆ ಸರ್. ಅದಲ್ಲಿ ಎಲ್ಲಿ ಚಟುವಟಿಕೆಯಿಂದ ಇರಲ್ವೋ ಪಾಪ ಅವರಷ್ಟು ಅವರೇ ಬೆಂತಟ್ಟು ಅವರೇ ತಟ್ಕೋಬೇಕಾಗತ್ತೆ, ಅವರೇ ಪ್ರಚಾರ ಮಾಡ್ಕೋಬೇಕಾಗತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ
ಆಯ್ತಾ? ಇವಾಗ ತಟ್ಕೊಂಡು ಪ್ರಚಾರ ಮಾಡ್ಕೊಂತಾರ ಅವರೇನೆ, ಯಾರು ಕೇಳಲಿಲ್ಲ.
ಹ್ಞೂ
ನೀನೇ CM ಅಂತನೂ ನಾವ್ ಹೇಳಿದ್ವಿ, ಇಲ್ಲ ಅವರಿಗೆ ಕನ್ಫ್ಯೂಷನ್ಸ್, ನಾನು ಅಲ್ವಾ ನಾನು ಇಲ್ವಾ ಅಂತ ಪಾಪ ಕನ್ನಡಿಲಿ ನೋಡ್ಕೊಂತಾ ಇರ್ತಾರೆ. ಡೆಲ್ಲಿಲಿ ಒಂದ್ಸತಿ ಹೋಗಿ ಕನ್ನಡಿಲಿ ನೋಡ್ಕೊಂಡ್ರು, ಅವಾಗ ಗೊತ್ತಾಯ್ತು ಮತ್ತೆ ನಾನೇ CM ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾರೆ. ಯಾವಾಗ ಯಾವಾಗ ಯಾರ್ಯಾರಿಗೆ ಎಲ್ಲೆಲ್ಲಿ ಜ್ಞಾನೋದಯ ಆಗುತ್ತೆ ಗೊತ್ತಿಲ್ವಲ್ಲ ಸರ್ ಅದಲ್ಲಿ.
ಓಕೆ. ಹ್ಞೂ
ಆ ಥರ ಅವ್ರಿಗೆ ಜ್ಞಾನೋದಯ ಸರ್. ನಾ ಕೇಳ್ತಾ ಇರುವಂತದ್ದು, ಈ ಗೊಂದಲಗಳನ್ನ ನೀವೇ ಸೃಷ್ಟಿಸಿ ಮಾಡ್ಕೊಂಡು ನೀವೇ ಇದು ಮಾಡ್ಕೊಂಡು ಪ್ರತಿಪಕ್ಷದ ಮೇಲೆ ಯಾಕಾಗ್ತೀರಾ? ಅಂದ್ರೆ ರಾಜ್ಯದ ಒಂದು ಅಭಿವೃದ್ಧಿ ಆಗ್ಬೋದು, ರಾಜ್ಯದ ಆಡಳಿತನ ಮನೋರಂಜನಾತ್ಮಕ ಆ ತರ ದೃಷ್ಟಿಲಿ ತಗೊಂಡಿದ್ದಾರಲ್ಲ ಸರ್. ಅಲ್ಲಿ ಒಂಥರ ಏನು ನಾವು ಒಂದೆಟ್ಟು ಈ ತರ ಕೇಳ್ತಾರೆ ಸರ್.
ಬಿಜೆಪಿ ನಾಟಕಗಳು, ಬಿಜೆಪಿ ಡ್ರಾಮಾ ನಮ್ದಲ್ಲ.
ನಮ್ದಲ್ಲ ನಾಟಕ, ನಾಟಕ ಯಾರು ಮಾಡ್ತಾ ಇರೋದು ಸರ್? ಅಲ್ಲಿ ನಾಟಕ ಮಾಡ್ತಾ ಇದ್ದಂಥವ್ರು ನಿಮ್ ಪಕ್ಷದವರು.
ಅಶೋಕ್ ಅವರು, ಇವರು ಯತ್ನಾಳ್ ಅವ್ರು ಗಲಾಟೆ ಮಾಡ್ತಾರೆ ತೆಗೀರಿ ಅಂತ, ರೇಣುಕಾಚಾರ್ಯ ಅವ್ರು ತೆಗೀರಿ ಅಂತಾರೆ.
ನಾಟಕದ ಏನಂತಾರೆ ಬ್ರ್ಯಾಂಡ್ ಬ್ಯಾಂಕ್ ಕೇಳಿಸ್ಕೊಳ್ಳಿ ಸರ್, ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ನಾಟಕ ಮಾಡಿದಂಥದ್ದು ಯಾರು? ಬೆಂಗಳೂರು ತುಂಬೋಗಿದಂಥದ್ದು ನಾಟಕ ಮಾಡಿದ್ಯಾರು? ಆಮೇಲೆ ತಲ್ವಾರ್ಗಳು ಓಡಾಡ್ಕೊಂಡಿದ್ದಂಥ ಕಾನೂನು ಸುವ್ಯವಸ್ಥೆ ನಾಟಕ ಮಾಡಿದಂಥದ್ದು ಯಾರು? ನೀವೇನೆ ಅಲ್ವಾ? ಅಧಿಕಾರಿಗಳ ಆತ್ಮಹತ್ಯೆ ಆಗಿದಂಥದ್ದಲ್ವಾ? ವಾಲ್ಮೀಕಿ ಹಗರಣದಲ್ಲಿ ಸಾವಿರಾರು ಅಕೌಂಟ್ಗಳು ಓಪನ್ ಮಾಡಿದಂಥದ್ದು ಮನೋರಂಜನಾತ್ಮಕವಾಗ, ಅದು SC ST ದುಡ್ಡು ರೀ ಪಾಪ. ಇದೆಲ್ಲ ನಿಮ್ಗೆ ಆಡಳಿತವಾಗಿ ಮಾಡಿದ್ರ. ಮತ್ತೆ ವಸತಿಗೆ ಪಾಪ ಅಲ್ಲ, ಅದರಲ್ಲೂ ಓಲೈಕೆ, ಗುತ್ತಿಗೆಲೂ ಓಲೈಕೆ, ಇದೆಲ್ಲ ಒಂಥರ ಮನೋರಂಜಾತ್ಮಕ ಸರ್. ಅಲ್ಲಿ ಸೀರಿಯಸ್ ಆಗಿ ತಗೊಳ್ಬೇಕು ಸರ್. ಅದಲ್ಲಿ ನಾವು ಅದಕ್ಕೆ ಕೇಳ್ತಾ ಇರೋದು, ನೀವು ಸೀರಿಯಸ್ ಆಗಿದ್ದೀರಾ, ನೀವು ನಾಟಕ ಮಾಡಬೇಡಿ, ಜನಕ್ಕೆ ಉಪಯೋಗ ಆಗುವಂಥದ್ದು ಮಾಡಿ ಅಂತ. ಒಬ್ರು ಬಂದ್ಬಿಟ್ಟು ಮಂತ್ರಿ ಇದ್ದಾರೆ ಪಾಪ, RDPR minister, ಎಲ್ಲಾ ಖಾತೆ ಮಿನಿಸ್ಟ್ರು ಸರ್ ಅವರು. ಸರ್ ಲಾಸ್ಟ್ 2 ವರ್ಷದಲ್ಲಿ ಅವ್ರ ಖಾತೆನಲ್ಲಿ 40%ಕ್ಕಿಂತ ಹೆಚ್ಚು ಹೋಗ್ಲೇ ಇಲ್ಲ. ಅನುದಾನದಾಗ್ಬೋದು, ಕೆಲಸದಾಗ್ಬೋದು, ಪಾಪ ಎಲ್ಲಾರ ಮುಖದಲ್ಲೂ ಇದ್ರಲ್ಲಿ ತೋರಿಸ್ತಾರೆ ಪ್ರಿಯಾಂಕ್ ಖರ್ಗೆ ಅನ್ನೋರು. ಅದೊಂದು ಮಾಡ್ಬೇಕಲ್ಲ ಸರ್. ಅದ್ರಲ್ಲಿ ಅವ್ರ ಖಾತೆದ್ ಯಾವತ್ತೂ ಮಾತಾಡಿಲ್ಲ ಅವರು, ಅವ್ರ ಖಾತೆದ್ ಯಾವತ್ತೂ ಮಾತಾಡಿಲ್ಲ.
ಓಕೆ.
ನರೇಗಾ ಯೋಜನೆಗಳಲ್ಲಿ ಬರೀ ಅಂದ್ರೆ ಒಂದು 60 ಜನಕ್ಕೆ 50 ಜನದ್ದು ಬೇರೆ ಬೇರೆ ಜಾಬ್ ಕೋಡ್ ಕೆಲಸಗಳದ್ದು ಇದು ಮಾಡ್ತಾರೆ. ಪುರುಷರಿಗೆ ಸೀರೆ ಉಡ್ಸಿ ಫೋಟೋ ಇಡ್ಸ್ಕೊಂಡು ಇದು ಮಾಡ್ತಾರೆ ಒಂದೇ ಕೆಲಸಕ್ಕೇನೆ.
ಹ್ಞೂ
ಗ್ರಾಮ ಪಂಚಾಯತಿಗಳಲ್ಲೂ ರೂರಲ್ ಡೆವಲಪ್ಮೆಂಟ್ ಅಂತೆ, ಇವ್ರ ಡೆವಲಪ್ಮೆಂಟಾ ಖರ್ಗೆ ಡೆವಲಪ್ಮೆಂಟಾ ಗೊತ್ತಿಲ್ಲ ಸರ್ ಅಲ್ಲಿ.
ಓಕೆ.
ಅದ್ರ ಜೊತೆಗೆ IT BT minister ಬೇರೆ ಅವರು.
ಹ್ಞೂ
ಅದು ಪ್ರಶ್ನೆ ಮಾಡಬೇಕು. IT BT last 2 ವರ್ಷದಲ್ಲಿ ಫ್ಯಾಕ್ಟ್ ಚೆಕ್ ತಾವೇ ಮಾಡ್ಬಿಡಿ ಸರ್, 15% ಮೇಲೆ ಅದು ಹೋಗ್ಲೇ ಇಲ್ಲ ಅದಲ್ಲಿ.
ಓಕೆ.
ಇಂಥ ಬೃಹತ್ತಾದ ಕರ್ನಾಟಕಕ್ಕೆ ಇಂಥ IT BT minister ಏನ್ ಕರ್ಮ ಸರ್ ನಮ್ಗೆ?
ಹ್ಞೂ
ನಾವು ಕೇಳ ನಿಮ್ ಇಲಾಖೆದ ಕೆಲಸ ಏನಿದೆ, ಇಲಾಖೆದ್ ನೋಡಪ್ಪ, ಮೌಲ್ಯಮಾಪನ ಮಾಡಪ್ಪ, ಅದ್ರ ಬಗ್ಗೆ ಮಾತಾಡಪ್ಪ ಅಂದ್ರೆ ಪಾಪ RSS ban ಮಾಡ್ತೀನಿ ಅಂತಾರೆ, BJP ಬಗ್ಗೆ ಮಾತಾಡ್ತಾರೆ, ದೊಡ್ಡ ದೊಡ್ಡದಾಗ ಸರ್ ಅಲ್ಲಿ.
ಓಕೆ.
ನಾನು ಹೇಳ್ತಾ ಇರೋದು ನಿಮ್ಮ ಒಂದು ಇದನ್ನ ನಿನ್ ಇಲಾಖೆಯಲ್ಲಿ ಏನ್ ಮಾಡಿದ್ಯಾ ಪ್ರಿಯಾಂಕ್ ಖರ್ಗೆ ಅವರೇ, ದಯವಿಟ್ಟು ಅದನ್ನ ಮಾಹಿತಿನ ಜನರಿಗೆ ಕೊಡಿ. ಏನ್ ದಬಾಕಿದ್ದೀರಾ, ಏನ್ ಕಡ್ದಿದ್ದೀರಾ ಅನ್ನೋದನ್ನ ಮಾಡಿ ಆಮೇಲೆ BJP ಪಕ್ಷದ ಬಗ್ಗೆ RSS ಬಗ್ಗೆ ಮಾತಾಡೋಣ.
ಏನೀಗ ನಮ್ಮ ಸ್ಟೇಟ್ ಇಶ್ಯೂಸ್ ಏನು ದಿನೇಶ್? ಸ್ಟೇಟ್ ಇಶ್ಯೂಸ್ ಏನು ಅಂದರೆ ಇದರಲ್ಲೇ ನಾವು 2.5 ವರ್ಷ ಕಳೆದ್ವಾ?
ಸ್ಟೇಟ್ ಇಶ್ಯೂಸ್ ಅಂದರೆ ಹೌದು ಹೌದು, ವಾಲ್ಮೀಕಿ ಹಗರಣ, ಮೂಡ ಹಗರಣ, ಈ ಹಗರಣಗಳಲ್ಲಿ ಕಳೆದೋದು.
CM ಯಾರು ಚೇಂಜ್ ಆಗ್ತಾರೆ, ಯಾರು ಆಗ್ತಾರೆ, ಯಾರು ಆಗಬಾರ್ದು. ಓಕೆ. ಹ್ಞೂ
ಅದು ಬಿಟ್ಟರೆ ಈಗ CM ಜಗಳಗಳಲ್ಲಿ, ಅದೇ CM post ಯಾರು ಅಂದರೆ ಮ್ಯೂಸಿಕಲ್ ಚೇರ್ ಹಾಕ್ಬಿಟ್ಟು ಕೂರಿಸಿದ್ದಾರೆ, ಯಾರು ಕೂತ್ಕೋತಾರೆ.
ಓಕೆ. ಹ್ಞೂ ಓಕೆ.
ಈಗ ನೀವು ನೋಡಿದ್ದೀರಾ ಎಲ್ಲದರಲ್ಲೂ CM ಪಕ್ಕನೇ DCM ಅಂಟ್ಕೊಂಡಿರ್ತಾರೆ, ಎಲ್ಲಿ ಜಾಗ ಬಿಡ್ತಾರೆ ಪಟ್ ಅಂತ ಕೂತ್ಕೊಬಿಡೋಣ ಅನ್ನೋ ಲೆವೆಲ್ಗೆ ಇಬ್ಬರು ಜೊತೆಗೆ ಓಡಾಡ್ತಾರೆ.
ಓಕೆ. ಹೈಕಮಾಂಡ್
ಮ್ಯೂಸಿಕಲ್ ಚೇರ್
ಅಂದರೆ
ಆ
ಕೂರಿಸ್ಬಿಡ್ತದೆ ಹಂಗಾರೆ.
ಯಾರು ಬೇರೆಗೆ
ನಂಬಿಕೆ ಇದೆ, ಅವರಿಬ್ಬರು
ಅಲ್ಲ, ಹೈಕಮಾಂಡ್
ಹೋಗಲ್ಲ, ಬೇರೆ
ಜೋಡೆತ್ತುಗಳಿಗೆ ಈಗಲೂ ಕೆಲಸ ಮಾಡ್ತಾವ್ರೆ,
ಹಂಗೆ ಕೂರಿಸ್ಬಿಡು.
ಹೋಗಲ್ಲ, ಬೇರೆ ಎಲ್ಲೂ ಹೋಗಲ್ಲ.
ನಿಮ್ ರೀತಿ ಜೈಲ್ಗೆ ಹೋಗಿ ಬರ್ಲಿಲ್ವಲ್ಲ.
ಇವ್ರೊಂದು ರೂಟು ಇವ್ರೊಂದು ರೂಟು ಅವ್ರೊಂದು ರೂಟು
ಅವ್ರು ಎರಡು ಕಡೆ ನೊಗ ಹೊತ್ಕೊಂಡಿರೋದು ಅಂತಾರಲ್ರಿ.
ಎಸ್, ಕರೆಕ್ಟ್
ಹೋಗಲ್ಲ, ಎಲ್ಲ ಇದೆ ಪಕ್ಕ ಪಕ್ಕದಲ್ಲೇ ಇರ್ತಾರೆ.
ನೊಗ ಇಬ್ಬರು ಕುತ್ತಿಗೆ ಮೇಲೆ ಇದೆ ಅಂತ ಪಕ್ಕ ಪಕ್ಕನೇ ಇರ್ಬೇಕಲ್ಲ ಅವಾಗ ಅಂತ. ನೊಗ ಪಕ್ಕ ಪಕ್ಕನೇ ಇರಬೇಕು,
ಅಲ್ಲ ಹಂಗೆ ಆ ಥರ ಇರ್ತಾರೆ.
ಕರೆಕ್ಟ್,
ಹಿಂದೆ ಒಂದು ಎತ್ಕಟ್ಬಿಡು ಮುಂದೆ ಒಂದು ಎತ್ಕಟ್ಟಕ್ಕಾಗಲ್ವಲ್ಲ.
ಅಲ್ಲಲ್ಲ, ಇವರೊಂದು ಅಟ್ಲೀಸ್ಟು ನಾರ್ತ್ ಕರ್ನಾಟಕ ನೋಡೋಣ, ಇವರೊಬ್ರು ಸೌತ್ ಕರ್ನಾಟಕ ನೋಡೋಣ, ಆ ಥರ ಏನೂ ಇಲ್ಲ.
ಜೊತೆಲಿ ಹೋಗ್ತಾ ಇದ್ದಾರೆ.
ಹ್ಞೂ
ಇಬ್ರು ಜೊತೆಲೇ ಇರ್ತಾರೆ, ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ.
ಅಲ್ಲ, ಎತ್ತಿನ ಗಾಡಿ ಹಂಗೆ ಹೋಗ್ಬೇಕಲ್ಲ ಅಂತ ಅವ್ರು ಹೇಳೋದು.
ಅದು ಎತ್ತಿನ ಗಾಡಿನೋ ಏನೋ ನನಗೆ ಗೊತ್ತಿಲ್ಲ, ಬಟ್ ವ್ಯವಸ್ಥೆ ಅಂತೂ ಸಂಪೂರ್ಣ ಹಾಳಾಗಿದೆ.
ಓಕೆ. ಓಕೆ.
ಯಾಕಂದರೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಅಂಟ್ಕೊಂಡವ್ರೆ, ಇವರು ದುಡ್ಡು ಮಾಡೋಕೆ ಅಂಟ್ಕೊಂಡವ್ರೆ.
ಹ್ಞೂ ಹ್ಞೂ ಓಕೆ.
ಟೋಟಲಿ ರಾಜ್ಯದ ಜನತೆ ಹೈರಾಣಾಗೋಗವ್ರೆ.
ಓಕೆ.
ಇವತ್ತು ಎಲ್ಲ ವ್ಯವಸ್ಥೆ, ಇವತ್ತು ನೀವು ವೆಹಿಕಲ್ ಟ್ಯಾಕ್ಸಿಂದ ಹಿಡಿದು ರಿಜಿಸ್ಟ್ರೇಷನ್ ಟ್ಯಾಕ್ಸಿಂದ ಹಿಡಿದು ಪ್ರತಿಯೊಂದು
ಈಗ ಈ CCOC ಅನ್ನೋ ವಿಚಾರ ಬಂತು, ರಘು ಬಂತು, ಅದು ಯಾಕೆ ಅದು ದೊಡ್ಡ ಇಶ್ಯೂ ಆಗಿದೆ?
ಅದೇ ಅದನ್ನ ಆನ್ಸರ್ ಮಾಡೋಣ ಅನ್ಕೊಂಡೆ. ಅಲ್ಲ, ಈ ನೋಡಿ ಸುಪ್ರೀಂ ಕೋರ್ಟು, ಅಲ್ಲ ನಾನು ಹೇಳ್ಬಿಡ್ತೇನೆ ಅದನ್ನ.
ಅದು ಎಷ್ಟೊಂದು ಬಿಲ್ಡಿಂಗ್ಗಳು ಖಾಲಿ
2.5 ಲಕ್ಷ ಮನೆ
ಅಲ್ಲ,
ಬಿದ್ದಿವೆ, ದುಡ್ಡು ಕಟ್ಬಿಟ್ಟು ಜನ ಮನೆಗೆ ಹೋಗೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ.
ಅದು ನಾವು ಮಾಡಿರೋದು, ಅದನ್ನ ಅವಾಗಲೇ ಆನ್ಸರ್ ಮಾಡೋಣ ಅನ್ಕೊಂಡೆ. CCOC ಏನಿದೆ ಅದು ನಾವು ಮಾಡಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟು ಕ್ಲಿಯರ್ ಇಂಡಿಕೇಶನ್ ಕೊಟ್ಟಿದೆ, ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ, ಯಾವುದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ದಿರ ನೀವು ಅಲ್ಲ, ಅದು ಅವ್ರ ಅಭಿಪ್ರಾಯ ಅದು ಮಾಡ್ತಾರೆ.
ಓಕೆ. ಈ ಖಾತಲ್ಲೂ ಲಂಚ ನಡೀತಿದೆ ಅಂತ ದಿನೇಶ್ ಹೇಳೋದು.
ನಡೀತಾ ಇದೆ ಸರ್.
ಓಕೆ.
ಈ ಅಲ್ರ ಈ OCCCಲೂ ನಡೀತಾ ಇದೆ,
ಅದು ಅವ್ರು ಯಾಕೆ ಅಂತಂದ್ರೆ ಅವರು ಲಿಕ್ಕರ್ ಗೇಟಲ್ಲಿ ತಿಂದು ಜೈಲ್ಗೆ ಹೋಗಿ ಬಂದ್ರಲ್ಲ,
ಹಾಂ.
OCCCಲೂ ನಡೀತಾ ಇದೆ, OCCCಲೂ ನಡೀತಾ ಇದೆ.
ಈ ಏನು BJP ಯಡಿಯೂರಪ್ಪನವರು ಜೈಲ್ಗೆ ಹೋಗಿ ಬಂದ್ರು, ಅದೇ ರೀತಿ ಒಬ್ರು ಮುಖ್ಯಮಂತ್ರಿ ಜೈಲಲ್ಲಿ ಕುತ್ಕೊಂಡು ಈಗಲೂ ರಾಗಿ ಮುದ್ದೆ ಏನು ಡೆಲ್ಲಿಲಿ ಚಪಾತಿ ತಿನ್ಕೊಂಡು ಕೂತಿದ್ರಲ್ಲ, ಈಗಲೂ ಒಂದ್ ನಿಮಿಷ ಇರಿ.
ನಿಮ್ಮ ಅಧ್ಯಕ್ಷರೇನೋ ಅಲ್ಲ, ನಿಮ್ಮ ಅಧ್ಯಕ್ಷರೇನು ಇದಕ್ಕೆ ಹೋಗಿ ಬಂದ್ರ?
ಓಕೆ, ಸೊ ಹಾಗಾಗಿ ಕೇಳಿಸ್ಕೊಳ್ಳಿ, ಸೊ ಹಾಗಾಗಿ ಇದನ್ನ ಅವರು ಅವ್ರ ಅಭಿಪ್ರಾಯವನ್ನು ಮಂಡನೆ ಮಾಡ್ತಾರೆ.
ಅವರು ಅಲ್ಲೇ ಜೈಲಿಗೆ ಹೋಗಿ ಬಂದಿದ್ದೇನೆ
CC ರೋಡ್ಗಳು ಏನು ಏನು ಕನ್ಸ್ಟ್ರಕ್ಷನ್ಸ್ ಇದೆ, ಕನ್ಸ್ಟ್ರಕ್ಷನ್ ನಾವು ಸುಪ್ರೀಂ ಕೋರ್ಟ್ ವೈಲೇಷನ್ ಹೇಗೆ ಮಾಡೋಕ್ಕಾಗ್ತದೆ?
ಸರ್. ಯಾವ ರಾಜ್ಯದಲ್ಲೂ ಇಲ್ಲದೆ ಇರುವಂಥದ್ದು ಯಾಕೆ ಸರ್?
ಹ್ಞೂ
ಅಲ್ಲ ಸ್ವಾಮಿ,
ಸುಪ್ರೀಂ ಕೋರ್ಟ್ ವೈಲೇಷನ್ ಈಗ ಇದ್ರ ಮೇಲೆ ಮನೆ ಕಟ್ಕೊಂಡಿರ್ತಾರೆ, ನಾವು ಅದನ್ನ ಹೊಡೆದಾಕದ್
ಈಗ ಅಯ್ಯೋ ಸರ್,
ಓಕೆ.
ಸೊ ಹಾಗಾಗಿ we have taken a strict action.
Okay
ಏನು ಅಂತಂದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಾವು ಫಾಲೋ ಮಾಡ್ತಾ ಇದ್ದೀವಿ
ಯಾವ ಆಕ್ಷನ್ನು ಇಲ್ಲ ಸ್ವಾಮಿ. ಅಧಿಕಾರಿಗಳು ಲಂಚ
ಓಕೆ.
ಅದನ್ನ.
ಅಲ್ಲ ಒಂದೇ ನಿಮಿಷ.
ಇಸ್ಕೊಂಡು ನೇರ ನೇರ ಬಿಲ್ಡಿಂಗ್ಗಳು ಕಟ್ಟಕ್ ಬಿಡ್ತಾವ್ರೆ.
ಈಗ ಒಂದ್ ನಿಮಿಷ, ಇದು ಹೇಳ್ತಿರ್ತಾರೆ ಯಾರು ಈಗ ಇದರಲ್ಲಿ ಯಾವುದು
ಅಧಿಕಾರಿಗಳು ಲಂಚಗಳು ತಗೊಂಡು ನೇರ ನೇರ ಬಿಲ್ಡಿಂಗ್ ಕಟ್ಕೊಳಕ್
ಈಗ ಜನಕ್ಕೆ ಮನೆಗಳಿಗೆ ಹೋಗೋ ಭಾಗ್ಯ ಇಲ್ಲ ಇವಾಗ.
ಅಲ್ಲ, ಮನೆಗಳಲ್ಲ,
ಕೊಡ್ತಾವ್ರೆ.
ಹಾಂ,
ಮನೆಗಳನ್ನ ಇಲ್ಲಿಗಲ್ ಕಟ್ಬಿಟ್ಟಿದ್ದ dk Shivakumar ಹೇಳಿದ್ದಾರೆ.
100 rupees square feet,
okay.
ನೀವು ಫ್ರೀ 24 ಅವರ್ ಅಲ್ಲಿ
ಅಧಿಕಾರಿಗಳು ಲಂಚಕ್ಕೆ ಫಿಕ್ಸ್
ಒಂದು ನಿಮಿಷ, ಒಂದು ನಿಮಿಷ
100 rupees.
ಆನ್ಲೈನ್, ಒಂದ್ ನಿಮಿಷ ಇರಿ,
ದಿನೇಶ್. ಹಾಂ,
ಮಾಡ್ಕೊಂಡಿದ್ದೀರಾ ಅಡಿ ಲೆಕ್ಕದಲ್ಲಿ.
ಒಂದ್ ನಿಮಿಷ ಪ್ಲೀಸ್. 24 ಅವರ್ಸ್ ಅಲ್ಲಿ ನಿಮಗೆ ನಕ್ಷೆ ಸಿಗುತ್ತೆ. ಪರ್ಮಿಷನ್ ಆನ್ಲೈನ್ ಮಾಡಿದೀವಿ ಆಟೋಮೆಟಿಕ್ ಆಗಿ ವಿತ್ ಇನ್ 24 ಅವರ್ ಎಲ್ಲಾರ್ಗು.
ಯಾರಿಗೆ 100 ರುಪೀಸ್ ಕೊಟ್ಟವ್ರಿಗೆ, 100 ರುಪೀಸ್ ಸ್ಕ್ವೇರ್ ಫೀಟ್ ಕೊಟ್ಟವ್ರಿಗೆ ಜಾಸ್ತಿ ಇರಬೇಕು
ಎಸ್, ಓಕೆ, 100 ಅಲ್ಲ, 4000 ಸ್ಕ್ವೇರ್ ಫೂಟ್ ಒಳಗಡೆ ಇರತಕ್ಕಂಥವ್ರಿಗೆ 100% 24 ಅವರ್ಸ್ ಅಲ್ಲಿ ನಿಮ್ಗೆ ಅಪ್ರೂವಲ್ ಬರುತ್ತೆ, ಆಟೋಮೆಟಿಕ್ ಅಪ್ರೂವಲ್ ನಕ್ಷೆ. ಓಕೆ, ಯಾರು ಅದರಲ್ಲಿ ನೋ ಇಂಟರ್ಫರೆನ್ಸ್. ಹಾಗಾಗಿ ಇಂಥ ಕೆಲಸವನ್ನ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಮಾಡಿದ್ದೇವೆ ಅಂದ್ರೆ ಸರಿಸುಮಾರು 70% ಏನ್ ಮನೆಗಳು ಕಟ್ತವೆ ಅವೆಲ್ಲ ಈ ಸಣ್ಣ ಮನೆಗಳು, ಅಂದ್ರೆ ಲೆಸ್ ದನ್ 50-80 ಮನೆಗಳು. ಸೊ ಹಾಗಾಗಿ ನಾವು ಯಾವುದನ್ನು ಸ್ಟಾಪ್ ಮಾಡಿಲ್ಲ. ಅವ್ರು ಅಪ್ಲೈ ಮಾಡಬೇಕು, ತಗೊಳ್ಬೇಕು ಅಷ್ಟೇ. ಯಾಕೆಂದ್ರೆ ಇಲ್ಲಿಗಲ್ ಟ್ರಾನ್ಸಾಕ್ಷನ್ಗಳು ಆಗಬಾರ್ದು ಅಂತ ಹೇಳಿ we are following the Supreme Court guidelines. Supreme Court ಅನ್ನೇ ಫಾಲೋ ಮಾಡಿಲ್ಲ ಅಂತ ನಾಳೆ ಇನ್ನೇ ಇವರೇ ಪ್ರಶ್ನೆ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನೀವು ಫಾಲೋ ಮಾಡಿಲ್ಲ ಅಂತ ಹೇಳಿ.
ಸರ್. ಇದಕ್ಕೆ ಒಂದೇ ಒಂದು ಪಾಯಿಂಟ್ ಸರ್.
Fine fine Fine.
Okay.